ನಮಸ್ಕಾರ ಎಲ್ರಿಗೂ, AJ Reviews Kannada YouTube ಚಾನಲ್ಗೆ ಮತ್ತೆ ಸ್ವಾಗತ. ಇಂದು ನಾವು ಮಾತಾಡೋದು ಎಲ್ಲೆಡೆ ಸಂಚಲನ ಸೃಷ್ಟಿಸಿರುವ Kantara ಚಾಪ್ಟರ್ ಒನ್ ಚಿತ್ರದ ಬಾಕ್ಸ್ ಆಫೀಸ್ ಕಲೆಕ್ಷನ್ ಮತ್ತು ಸಂಪೂರ್ಣ ರಿವ್ಯೂ ಬಗ್ಗೆ. ಈ ಸಿನಿಮಾ ಎಷ್ಟು ರು ಗಳಿಸಿದೆ, ಯಾವ ರಾಜ್ಯದಲ್ಲಿ ಹಿಡಿತ ಹೆಚ್ಚು ಮತ್ತು Rishabh shetty ಮತ್ತೆ ಕನ್ನಡ ಸಿನಿಮಾಗೆ ಹೊಸ ದಾಖಲೆ ತಂದಿದ್ದಾರಾ, ಎಲ್ಲದರ ಡೀಟೇಲ್ ಅನಾಲಿಸಿಸ್ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. Kantara ಚಾಪ್ಟರ್ ಒನ್ ರಿಲೀಸ್ ಆದ ಕ್ಷಣದಿಂದಲೇ ಥಿಯೇಟರ್ಸ್ ಹೌಸ್ಫುಲ್ ಬೋರ್ಡ್ಗಳಿಂದ ತುಂಬಿ ಹೋಯಿತು. ಮೊದಲ ದಿನದಷ್ಟೇ ಸಿನಿಮಾ ದೇಶಾದ್ಯಂತ ಮೂವತ್ತೇಳು ಪಾಯಿಂಟ್ ಎರಡು ಕೋಟಿ ಗ್ರಾಸ್ ಕಲೆಕ್ಷನ್ ದಾಖಲಿಸಿದೆ. ಅದರಲ್ಲೂ ಕರ್ನಾಟಕದಲ್ಲಿ ಹತ್ತೊಂಬತ್ತು ಕೋಟಿ, ತೆಲುಗು ಸ್ಟೇಟ್ಸ್ನಲ್ಲಿ ಎಂಟು ಕೋಟಿ, ತಮಿಳುನಾಡಿನಲ್ಲಿ ನಾಲ್ಕು ಕೋಟಿ, ಹಿಂದಿನಲ್ಲಿ ಆರು ಕೋಟಿ. ಒಟ್ಟು ಓಪನಿಂಗ್ ದಿನದ ಕಲೆಕ್ಷನ್ ಕನ್ನಡ ಸಿನಿಮಾದಲ್ಲೇ ಎರಡು ಸಾವಿರದ ಇಪ್ಪತ್ತೈದರ ಅತ್ಯಂತ ದೊಡ್ಡ ದಾಖಲೆಯನ್ನು ನಿರ್ಮಿಸಿದೆ. ಫಸ್ಟ್ ವೀಕೆಂಡ್ನಲ್ಲಿ ಸಿನಿಮಾ ಕಲೆಕ್ಷನ್ ಲಿಟ್ರಲಿ ಎಕ್ಸ್ಪ್ಲೋಡ್ ಆಯಿತು. ಶುಕ್ರವಾರ ಮೂವತ್ತೇಳು ಕೋಟಿ, ಶನಿವಾರ ನಲವತ್ನಾಲ್ಕು ಕೋಟಿ, ಭಾನುವಾರ ನಲವತ್ತಾರು ಕೋಟಿ. ಒಟ್ಟು ಫಸ್ಟ್ ವೀಕೆಂಡ್ ನೂರ ಇಪ್ಪತ್ತೇಳು ಕೋಟಿ ಗ್ರಾಸ್. ಜನರು ದೇವರ ಕತೆ ನೋಡ್ತಾ ಇಲ್ಲ, ದೇವರನ್ನ ಅನುಭವ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಹಿಂದಿನ kantara ನೀಡಿದ ಭಕ್ತಿ ಮತ್ತು ಸಂಸ್ಕೃತಿ ಅಗೈನ್ ಕನೆಕ್ಟ್ ಆಗಿದೆ ಜನರ ಮನದಲ್ಲಿ ಅಂತ ಹೇಳ್ಬೋದು. ಈಗಿನ ವೇಳೆಗೆ ಟ್ರೇಡ್ ರಿಪೋರ್ಟ್ ಅವರ ಪ್ರಕಾರ ಭಾರತದಲ್ಲಿ ನಾನೂರ ಐವತ್ತೊಂದು ಪಾಯಿಂಟ್ ತೊಂಬತ್ತೇಳು ಕೋಟಿ ನೆಟ್, ವಿಶ್ವಾದ್ಯಂತ ಐನೂರ ಹದಿನೇಳು ಕೋಟಿ ಗ್ರಾಸ್ ಆಗಿದೆ. ಕರ್ನಾಟಕದಲ್ಲಿ ಮಾತ್ರ ನೂರ ಎಪ್ಪತ್ತೊಂದು ಕೋಟಿ ಗ್ರಾಸ್ ಆಗಿದೆ. ಸಿನಿಮಾ ಈಗಾಗಲೇ ನಾನೂರು ಕೋಟಿ ಕ್ಲಬ್ ಸೇರ್ಪಡೆಯಾಗಿದೆ ಅಂತೆ. ಇದು K G F chapter two ನಂತರದ ಕನ್ನಡದ ಅತಿ ದೊಡ್ಡ ಹಿಟ್ ಅಂತ ಕೆಲವೊಂದಿಷ್ಟು ಜನರು ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಓವರ್ಸೀಸ್ ಮಾರ್ಕೆಟ್ನಲ್ಲೂ ಸಿನಿಮಾ ಕನ್ನಡ ಸಿನಿಮಾಗೆ ಹೆಮ್ಮೆ ತಂದಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ಜನ ಪ್ರೇಕ್ಷಕರು ಹೇಳ್ತಾ ಇದ್ದಾರೆ, ಇದು ಸಿನಿಮಾ ಅಲ್ಲ, ಒಂದು ಆಧ್ಯಾತ್ಮಿಕ ಅನುಭವ ಅಂತ ಹೇಳ್ತಾ ಇದ್ದಾರೆ. ಕ್ರಿಟಿಕ್ಸ್ನಿಂದಲೂ ಅತ್ಯಂತ ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ. Rishabh shetty ಅವರ ನಟನೆಯಲ್ಲಿ ಭಕ್ತಿ ಮತ್ತು ಕ್ರೌರ್ಯ ಎರಡು ಒಂದೇ ಮುಖದಲ್ಲಿ ಕಾಣಿಸ್ತಾ ಇದೆ. ನಮ್ಮನ್ನೇ ಹೇಳಿದ ಹಾಗೆ ಅಜನೀಶ್ ಲೋಕನಾಥ್ ಅವರ ಬ್ಯಾಕ್ಗ್ರೌಂಡ್ ಸ್ಕೋರ್ ಥಿಯೇಟರ್ ಒಳಗೆ ಗೂಸ್ ಬಂಪ್ಸ್ ಕೊಡ್ತಾ ಇದೆ. ಇದರಲ್ಲಿ ಬರುವಂತಹ ಸ್ಟೋರಿ ಟೆಲ್ಲಿಂಗ್ ಆಗಿರ್ಬೋದು, ಕಾಡು ಆಗಿರ್ಬೋದು, ನಂಬಿಕೆ, ದೇವರ ಅನುಭವ ರಿಯಲಿಸಮ್ ಆಗಿದೆ. ಇನ್ನು ಜನರ ರಿವ್ಯೂ ನೋಡೋದಿಲ್ಲ, ನೇರವಾಗಿ ಸೆಕೆಂಡ್ ಟೈಮ್ ಹೋಗ್ತಿದ್ದಾರೆ ಅಂತ ಹೇಳ್ಬೋದು. ಹಬ್ಬದ ಸೀಸನ್ ರಿಲೀಸ್ ಆಗಿರೋದ್ರಿಂದ ಫುಲ್ ಆಕ್ಯುಪೆನ್ಸಿ ಅಂತ ಹೇಳ್ಬೋದು. ಭಕ್ತಿ, ಭಯ, ಭಾವನೆ ಮಿಶ್ರಣ ಪರ್ಫೆಕ್ಟ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಹಬ್ಬದ ಕ್ರೌಡ್ ಬರೋದ್ರಿಂದ ಮುಂದಿನ ವಾರಗಳಲ್ಲಿ ಸಿನಿಮಾ ಆರ್ನೂರು ಕೋಟಿ ಗ್ರಾಸ್ ಮಾಡುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಓ ಟಿ ಟಿ ಡೀಲ್ ಕೂಡ ತೊಂಬತ್ತು ಕೋಟಿಗಿಂತ ಹೆಚ್ಚು ಅಮೌಂಟ್ಗೆ ಫೈನಲೈಸ್ ಆಗ್ತಿದೆ ಅಮೆಜಾನ್ ಪ್ರೈಮ್ ಜೊತೆಗೆ, ಟ್ರೇಡ್ ಎಕ್ಸ್ಪರ್ಟ್ಸ್ ಹೇಳ್ತಾ ಇದ್ದಾರೆ. Rishabh Shetty has again proved content is the true super star ಅಂತ ಹೇಳ್ಬೋದು. ಹೀಗಾಗಿ Kantara ಚಾಪ್ಟರ್ ಒನ್ ಕೇವಲ ಒಂದು ಸಿನಿಮಾ ಅಲ್ಲ, ಅದು ಒಂದು ಸಂಸ್ಕೃತಿ, ಒಂದು ನಂಬಿಕೆ, ಒಂದು ಕನ್ನಡ ಪ್ರೈಡ್. ನೀವು ಈ ಸಿನಿಮಾ ನೋಡಿದ್ದೀರಾ? ನಿಮ್ಮ ಕಲೆಕ್ಷನ್ ಅಂದಾಜು ಎಷ್ಟು ಅಂತ ಫೀಲಿಂಗ್ ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, A J Reviews Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಸಿನಿಮಾ ವಿಶ್ಲೇಷಣೆಯೊಂದಿಗೆ ಸಿಗೋಣ. ಜೈ ದೈವ, ಜೈ ಸಿನಿಮಾ.